ಎಸ್, ಇಂದು ಏಸು ಹುಟ್ಟಿರೋ ದಿನ. ಏಸು ಹುಟ್ಟಿರೋದನ್ನ ಪ್ರಯುಕ್ತ ಇಂದು ನಾಡಿನಾದ್ಯಂತ ಕ್ರಿಸ್ಮಸ್ ಹಬ್ಬ ಸಡಗರ ಸಂಭ್ರಮದಿಂದ ಜನರು ಆಚರಣೆ ಮಾಡ್ತಾ ಇದ್ದಾರೆ. ನಾಡಿನಾದ್ಯಂತ ಒಂದು ಸೆಲೆಬ್ರೇಷನ್ ಜೋರಾಗೆ ನಡೀತಾ ಇದೆ. ಬೆಂಗಳೂರಿನಲ್ಲಿ ಅಂತೂ ಸಿಕ್ಕಾಪಟ್ಟೆ ಸೆಲೆಬ್ರೇಷನ್ ಜೋರಾಗೆ ನಡೀತಾ ಇದೆ. ಮೊದಲನೇದಾಗಿ ಎಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು. ಬೆಂಗಳೂರಿನ ನಗರದಲ್ಲಿ ಇರುವ ಎಲ್ಲ ಚರ್ಚುಗಳಲ್ಲೂ ಸೆಲೆಬ್ರೇಷನ್ ತುಂಬ ಜೋರಾಗಿ ನಡೀತಾ ಇದೆ. ಕಲರ್ಫುಲ್ ಡ್ರೆಸ್ ಹಾಕೊಂಬಂದು ಕುಟುಂಬ ಸಮೇತ ಬಂದು ಚರ್ಚಿಗೆ ಬಂದು ಪ್ರಾರ್ಥನೆ ಸಲ್ಲಿಸ್ತಾ ಇದ್ದಾರೆ. ತುಂಬ ಜೋರಂತಾನೆ ಸಹ ಹೇಳ್ಬೋದು. ನಾನು ಮುಖ್ಯವಾಗಿ ಶಿವಾಜಿನಗರ ಚರ್ಚಿನಲ್ಲಿರುವೆ. ನೀವು ದೃಶ್ಯದಲ್ಲಿ ನೋಡ್ತಾ ಇರ್ಬೋದು, ಇದು ಶಿವಾಜಿನಗರದಲ್ಲಿರುವ ಚರ್ಚ್. ಈ ಚರ್ಚಲ್ಲಿ ಬೆಳಗ್ಗೆ 6 ಗಂಟೆಯಿಂದನೇ ಸಾಕಷ್ಟು ಜನ ಪ್ರಾರ್ಥನೆ ಸಲ್ಲಿಸೋಕ್ಕೆ ಬರ್ತಾ ಇದ್ದಾರೆ. ಮಧ್ಯರಾತ್ರಿ 12 ಗಂಟೆಯಿಂದನೇ ಸಹ ಪ್ರಾರ್ಥನೆಗೆ ಅವಕಾಶ ಮಾಡಿಕೊಡಲಾಗಿತ್ತು. ಮತ್ತೆ ಬಲಿ ಪೂಜೆ ಮತ್ತೆ ಪ್ರಾರ್ಥನೆ ವಿಶೇಷವಾಗಿ ನಡೀತಾ ಇದೆ. ಈಗಾಗಲೇ 20,000ಕ್ಕೂ ಹೆಚ್ಚು ಜನರಿಂದ ಒಂದು ಪ್ರಾರ್ಥನೆಯನ್ನು ಆಗಿದೆ. ಇನ್ನು ಸಾಕಷ್ಟು ಜನರು ಬರುವ ನಿರೀಕ್ಷೆಯನ್ನು ಸಹ ಇದೆ. ಈ ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ಒಂದು ಚರ್ಚ್ ಮುಂಭಾಗದಲ್ಲಿ ಒಂದು ಕಲರ್ಫುಲ್ ವಾತಾವರಣ ಅಂತಾನೆ ನೋಡ್ಬೋದು. ಸಡಗರ ಸಂಭ್ರಮದಿಂದ ಬಂದು ಪ್ರಾರ್ಥನೆ ಸಲ್ಲಿಸ್ತಾ ಇದ್ದಾರೆ. ಈ ಒಂದು ಕ್ರಿಸ್ಮಸ್ ಒಳಗಡೆ 5,000ಕ್ಕೂ ಹೆಚ್ಚು ಜನರು ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಅಂತಲೂ ಸಹ ಹೇಳ್ಬೋದು. ಇನ್ನು ಸಂಜೆ ತನಕನೂ ಸಾಕಷ್ಟು ಜನ ಬರುವ ಸಾಧ್ಯತೆ ಇದೆ. 12 ಗಂಟೆ ತನಕನೂ ಸಹ ಪ್ರಾರ್ಥನೆಗೆ ಅವಕಾಶ ಇದೆ. ಸಾವಿರಾರು ಜನಸಂಖ್ಯೆ ಬರುವ ಈ ನಿರೀಕ್ಷೆಯಲ್ಲಿ ಕಟ್ಟುನಿಟ್ಟಾದ ಒಂದು ಬಿಗಿ ಬಂದೋಬಸ್ತ್ ಪೊಲೀಸ್ ವ್ಯವಸ್ಥೆಯನ್ನು ಸಹ ಮಾಡಲಾಗಿದೆ. ಅಂದ್ರೆ ಯಾವುದೇ ತೊಂದರೆ ಆಗೋದ ರೀತಿಯಲ್ಲಿ ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು. ವೈಟು ಮತ್ತೆ ರೆಡ್ ಒಂದು ಕಾಂಬಿನೇಷನ್ ನಲ್ಲಿ ಈ ಒಂದು ಚರ್ಚ್ ಮುಂಭಾಗದಲ್ಲಿ ಡೆಕೋರೇಟ್ ಅನ್ನು ಮಾಡಲಾಗಿದೆ. ಒಂದು ಯೇಸುವಿಗೆ ಸಂಬಂಧಪಟ್ಟಂತೆ ಎಲ್ಲ ಒಂದು ಚಿತ್ರಗಳನ್ನು ಈ ಒಂದು ಚರ್ಚ್ ಮುಂಭಾಗದಲ್ಲಿ ಇಡಲಾಗಿದೆ ಅಂತಲೂ ಸಹ ಹೇಳ್ಬೋದು. ಇನ್ನು ನೀವು ನೋಡ್ತಾ ಇರ್ಬೋದು ದೃಶ್ಯದಲ್ಲಿ ಲೈಟಿಂಗ್ಸ್ ಆಗಿರ್ಬೋದು, ಒಂದು ಯೇಸು ಬೆಳೆದಿರುವ ಬಂದ ಒಂದು ವಾತಾವರಣ, ಒಟ್ಟು ಯೇಸುಗೆ ಸಂಬಂಧಪಟ್ಟಿರುವಂತೆ ಎಲ್ಲ ಒಂದು ಚಿತ್ರಗಳನ್ನು ಈ ಒಂದು ಚರ್ಚ್ ಮುಂಭಾಗದಲ್ಲಿ ಇಡಲಾಗಿದೆ ಅಂತ ಹೇಳ್ಬೋದು. ಈ ಒಂದು ಚರ್ಚು 1000 ವರ್ಷಕ್ಕೂ ಹೆಚ್ಚು ಇತಿಹಾಸ ಇದೆ. 400 ವರ್ಷಗಳಿಂದ ಈ ಒಂದು ಚರ್ಚಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಅಂತಲೂ ಸಹ ಹೇಳ್ಬೋದು. ಸಾವಿರಾರು ಸಂಖ್ಯೆಯಲ್ಲಿ ಈ ಒಂದು ಚರ್ಚಿಗೆ ಬರ್ತಾ ಇದ್ದಾರೆ ಅಂತಲೂ ಸರಿ. ಒಟ್ಟಿನಲ್ಲಿ ಬೆಂಗಳೂರು ನಗರದಾದ್ಯಂತ ಎಲ್ಲ ಚರ್ಚುಗಳಲ್ಲೂ, ಶಿವಾಜಿನಗರ ಚರ್ಚು ಸೇರಿ ಎಲ್ಲ ಚರ್ಚುಗಳಲ್ಲೂ ಸಡಗರ ಸಂಭ್ರಮದಿಂದ ಕ್ರಿಸ್ಮಸ್ ಹಬ್ಬ ಆಚರಣೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಸಲ್ಮಾನ್ ಜೊತೆ ಬಿಂದು ಬಸಮ್ಮ, BTV news, Bengaluru.